ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 126ನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಭರತನನ್ನು ನೋಡಲು ಆದಷ್ಟು ಬೇಗ ಅಯೋಧ್ಯೆಗೆ ಹಿಂದಿರುಗಿ ಅಲ್ಲಿರುವ ತನ್ನ ಮಾತೆಯನ್ನು ಹಾಗೂ ಪುರಜನರನ್ನು, ಇತರ ಹಿರಿಯರನ್ನು, ಆಚಾರ್ಯರನ್ನು ನೋಡುವ ಆತುರದಲ್ಲಿ ಇರುವುದನ್ನು ಕಂಡ ವಿಭೀಷಣನು ಕೂಡಲೇ ಪುಷ್ಪಕ ವಿಮಾನವನ್ನು ತರುತ್ತಾನೆ. ಆ ಸಂದರ್ಭದಲ್ಲಿ ಶ್ರೀರಾಮರೊಡನೆ ತಾವೂ ಕೂಡ ಅಯೋಧ್ಯೆಗೆ ಹೋಗಿ ಶ್ರೀರಾಮನ ಪಟ್ಟಾಭಿಷೇಕವನ್ನು ನೋಡಬೇಕೆಂಬ ಆಶಯವನ್ನು ವ್ಯಕ್ತಪಡಿಸಿದಾಗ ಶ್ರೀರಾಮನು ರಾಕ್ಷಸರಿಗೂ, ವಿಭೀಷಣನ ಸಮೇತ ಎಲ್ಲ ರಾಕ್ಷಸರಿಗೂ, ಸುಗ್ರೀವನ ಸಮೇತ ಎಲ್ಲ ವಾನರರಿಗೂ ಪುಷ್ಪಕ ವಿಮಾನದಲ್ಲಿ ಹತ್ತಿಕೊಳ್ಳುವಂತೆ ತಿಳಿಸಿ ಎಲ್ಲರೂ ಒಟ್ಟಿಗೆ ಅಯೋಧ್ಯೆಯ ಕಡೆಗೆ ಪಯಣ ಬೆಳೆಸುತ್ತಿರುವರು. ರಾಮನು ಅಪ್ಪಣೆ ಕೊಡಲು ಸರ್ವೋತ್ತಮವಾದ ಆ ವಿಮಾನವು ಗಾಳಿಯಿಂದ ಹಾರಿಸಲ್ಪಟ್ಟ ದೊಡ್ಡ ಮೇಘದಂತೆ ಮೇಲಕ್ಕೆದ್ದಿತು. ರಘುನಂದನನಾದ ರಾಮನು ಆಗ ಎಲ್ಲ ಕಡೆಗೂ ಕಣ್ಣು ಹೊರಳಿಸುತ್ತಾ ಮಿಥಿಲಾಧಿಪನ ಮಗಳಾದ ಚಂದ್ರವದನೆಯಾದ ಸೀತೆಗೆ ಹೀಗೆಂದನು: ವೈದೇಹಿ, ಕೈಲಾಸ ಶಿಖರದಂತಿರುವ ತ್ರಿಕೂಟ ಪರ್ವತದ ಶಿಖರದಲ್ಲಿ ನಿಂತಿರುವ ವಿಶ್ವಕರ್ಮ ನಿರ್ಮಿತವಾದ ಲಂಕೆಯನ್ನು ನೋಡು. ಏಕೆಂದರೆ ಕಳೆದ ಬಾರಿ ರಾವಣನು ಆಕೆಯನ್ನು ಬಲಾತ್ಕಾರದಿಂದ ಎತ್ತಿಕೊಂಡು ಬಂದಾಗ ರಾವಣನು ಕೂಡ ಆ ಲಂಕೆಯನ್ನು ತೋರಿಸಲು ಪ್ರಯತ್ನಿಸಿರುತ್ತಾನೆ. ಆಗ ಸೀತೆಗೆ ಬೇಕಾಗಿರುವುದಿಲ್ಲ. ಆದರೆ ಈಗ ಲಕ್ಷ್ಮೀ ಸ್ವರೂಪಳಾದ ಸೀತೆಯ ಕೃಪಾ ಕಟಾಕ್ಷವಿದ್ದರೆ ಯುದ್ಧದಲ್ಲಿ ಸಂಪೂರ್ಣ ನಾಶವಾಗಿ ಹೋಗಿರುವ ಲಂಕೆ ಮತ್ತೆ ಸುಭಿಕ್ಷಗೊಳ್ಳುವುದು ಸಾಧ್ಯ. ಆದ್ದರಿಂದ ಆಕೆಯ ಕೃಪಾ ಕಟಾಕ್ಷ, ಆಕೆಯ ಲಕ್ಷ್ಮೀ ಕಟಾಕ್ಷ ಆ ಲಂಕೆಯ ಮೇಲೆ ಬೀಳಲೆಂದು ಹೇಳುತ್ತಿರುವನು. ಸೀತೆ, ರಕ್ತ ಮಾಂಸಗಳಿಂದ ಕೆಸರಾಗಿರುವ ಈ ರಣಭೂಮಿಯನ್ನು ನೋಡು. ಕಪಿರಾಕ್ಷಸರ ದೊಡ್ಡ ಕೊಲೆಯಾದ ಭೂಮಿಯಿದು. ಎಲೈ ವಿಶಾಲಾಕ್ಷಿ, ವರಗಳನ್ನು ಪಡೆದು ಲೋಕಕಂಟಕನಾಗಿದ್ದ ರಾಕ್ಷಸ ರಾಜ ರಾವಣನು ನಿನಗಾಗಿ ನನ್ನಿಂದ ಹತನಾಗಿ ಇಲ್ಲಿ ಮಲಗಿದನು. ಇಲ್ಲಿ ಕುಂಭಕರ್ಣನು ಹತನಾದನು. ಪ್ರಹಸ್ತನೆಂಬ ರಾಕ್ಷಸನು ಹತನಾದನು. ಇಲ್ಲಿ ವಾನರನಾದ ಹನುಮಂತನು ಧೂಮ್ರಾಕ್ಷನನ್ನು ಕೊಂದನು. ಇಲ್ಲಿ ಮಹಾತ್ಮನಾದ ಸುಷೇಣನು ವಿದ್ಯುನ್ಮಾಲಿಯನ್ನು ಕೊಂದನು. ರಾವಣ ಪುತ್ರನಾದ ಇಂದ್ರಜಿತುವು ಇಲ್ಲಿ ಲಕ್ಷ್ಮಣನಿಂದ ಯುದ್ಧದಲ್ಲಿ ಮಡಿದನು. ಇಲ್ಲಿ ವಿಕಟನೆಂಬ ರಾಕ್ಷಸನು ಅಂಗದನಿಂದ ಹತನಾದನು. ದುರ್ಜಯನಾದ ವಿರೂಪಾಕ್ಷನು, ಮಹಾಪಾರ್ಶ್ವನು, ಮಹೋದರರು ಹತರಾದರು. ಅಕಂಪನನು ಇನ್ನೂ ಇತರ ಬಲಿಷ್ಠ ರಾಕ್ಷಸರು ಇಲ್ಲಿ ಹತರಾದರು. ಮಂಡೋದರಿ ಎಂಬ ಆ ರಾವಣನ ಹೆಂಡತಿ ಸಾವಿರಗಟ್ಟಲೆ ಸವತಿಯರೊಡಗೂಡಿ ಎಲ್ಲರೂ ಕಣ್ಣೀರು ಹಾಕುತ್ತಾ ಆ ರಾವಣನಿಗಾಗಿ ಇಲ್ಲಿ ಗೋಳಾಡಿದರು. ಈ ಸಂದರ್ಭದಲ್ಲಿ ಬಹುಶಃ ಆ ಪುಷ್ಪಕ ವಿಮಾನವು ಲಂಕೆಯ ಮೇಲ್ಭಾಗದಲ್ಲಿ ಒಂದು ಸುತ್ತು ಬರುತ್ತಿರಬಹುದು. ಆ ಸಂದರ್ಭದಲ್ಲಿ ಬೇರೆ ಬೇರೆ ಯುದ್ಧಭೂಮಿಗಳಲ್ಲಿ, ಏಕೆಂದರೆ ಸಂಪೂರ್ಣ ಲಂಕೆಯನ್ನು ಸುತ್ತುವರಿದಿತ್ತು ವಾನರ ಸೇನೆ.
ಪೂರ್ವ ದ್ವಾರದಲ್ಲಿ ಹನುಮಂತನು, ಪಶ್ಚಿಮದ ದ್ವಾರದಲ್ಲಿ ನೀಲನು, ದಕ್ಷಿಣದ ದ್ವಾರದಲ್ಲಿ ಅಂಗದನು, ಉತ್ತರ ದ್ವಾರದಲ್ಲಿ ಸ್ವತಃ ಶ್ರೀರಾಮನು ಲಂಕೆಯನ್ನು ಮುತ್ತಿದ್ದರು. ಅವರೊಂದಿಗೆ ಇನ್ನೂ ಅನೇಕ ವಾನರ ವೀರರಿದ್ದರು. ಅವರುಗಳ ಸ್ಥಾನಗಳೂ ಆಗಾಗ ಬದಲಾಗುತ್ತಿತ್ತು. ಆದ್ದರಿಂದ ಬೇರೆ ಬೇರೆ ಸ್ಥಳಗಳಲ್ಲಿ ಸತ್ತಂತಹ ರಾಕ್ಷಸ ವೀರರು ಸತ್ತಂತಹ ಅವರನ್ನು ಕೊಂದ ವಾನರ ವೀರರ ಶ್ರೇಷ್ಠತೆಯನ್ನು ಶ್ರೀರಾಮನು ಸೀತೆಗೆ ವರ್ಣಿಸುತ್ತಿರುವನು. ಎಲೈ ವರಾನನೆ, ಇದು ಇಲ್ಲಿ ಸಮುದ್ರದ ನೀರು ಕಾಣುತ್ತಿದೆ. ಸಮುದ್ರವನ್ನು ದಾಟಿ ಈ ರಾತ್ರಿ ನಾವು, ಆ ರಾತ್ರಿ ಅಂದರೆ ಸಮುದ್ರವನ್ನು ದಾಟಿದ ನಂತರ ಆ ರಾತ್ರಿ ನಾವು ಇಲ್ಲಿ ವಾಸವಿದ್ದೆವು. ವಿಶಾಲಾಕ್ಷಿ, ಕಟ್ಟಲು ಬಹು ಕಠಿಣವಾದ ಈ ನಲ ಸೇತುವೆಯನ್ನು ನಾನು ನಿನಗಾಗಿ ಕಟ್ಟಿಸಿದೆ. ವೈದೇಹಿ, ಅಪಾರವಾಗಿ ಗರ್ಜಿಸುತ್ತಾ ಶಂಖಗಳಿಂದಲೂ ಮುತ್ತು ಚಿಪ್ಪುಗಳಿಂದಲೂ ತುಂಬಿರುವ ಬತ್ತಿಸಲಾಗದ ವರುಣನ ಆವಾಸಸ್ಥಾನವಾದ ಸಮುದ್ರವನ್ನು ನೋಡು. ಮೈಥಿಲಿ, ಹನುಮಂತನಿಗೆ ವಿಶ್ರಾಂತಿ ಸ್ಥಾನವನ್ನು ಕೊಡಲೋಸುಗ ಸಮುದ್ರವನ್ನು ಭೇದಿಸಿ ಎದ್ದು ನಿಂತ ಹಿರಣ್ಯನಾಭ, ಆತನ ಇನ್ನೊಂದು ಹೆಸರು ಮೈನಾಕ ಪರ್ವತ, ಅಂತಹ ಸುವರ್ಣಮಯವಾದ ಪರ್ವತವನ್ನು ನೋಡು. ಸಮುದ್ರದ ಈ ಹಿಂಬದಿಯಲ್ಲಿ ಅಂದರೆ ಉತ್ತರದ ದಡದಲ್ಲಿ ನಮ್ಮ ಸೇನೆಯನ್ನು ಬೀಡುಬಿಟ್ಟಿದ್ದೆವು. ಇದು ಇಲ್ಲಿ ಮೂರು ಲೋಕಗಳಿಂದಲೂ ಪೂಜಿತವಾದ ಸೇತುಬಂಧವೆಂಬ ಹೆಸರಾಂತ ಸಮುದ್ರ ತೀರ್ಥವು ಕಾಣುತ್ತಿದೆ. ಕೆಲವು ರಾಮಾಯಣಗಳಲ್ಲಿ ಈ ಸೇತುಬಂಧದ ಪ್ರದೇಶದಲ್ಲಿಯೇ ಶ್ರೀರಾಮನು ಈಶ್ವರ ಲಿಂಗವನ್ನು ಸ್ಥಾಪನೆ ಮಾಡುತ್ತಾನೆ. ಏಕೆಂದರೆ ಬ್ರಾಹ್ಮಣನಾದ ರಾವಣನನ್ನು ಹತ್ಯೆ ಮಾಡಿದ್ದರಿಂದ ಆತನಿಗೆ ಬ್ರಹ್ಮಹತ್ಯಾ ದೋಷವು ತಗುಲಬಾರದೆಂದು ಇಲ್ಲಿ ರಾಮೇಶ್ವರ ಲಿಂಗವನ್ನು ಪ್ರತಿಷ್ಠಿಸಲಾಯಿತೆಂದು ಹೇಳಲಾಗುತ್ತದೆ. ಇದು ಪರಮ ಪವಿತ್ರವಾಗಿ ಮಹಾ ಪಾಪನಾಶನವಾಗಿದೆ. ಇಲ್ಲಿ ಹಿಂದೆ ಜಗತ್ಪತಿಯಾದ ಪರಮೇಶ್ವರನು ಅನುಗ್ರಹ ಮಾಡಿದನು. ಇಲ್ಲಿ ವಾಲ್ಮೀಕಿಗಳು ಕೇವಲ ಅತ್ಯಂತ ಸೂಚ್ಯವಾಗಿ ಹೇಳುತ್ತಿರುವರು. ಪರಮೇಶ್ವರನು ಅನುಗ್ರಹ ಮಾಡಿದನು ಎಂದು ಹೇಳುವುದೇ ಇಲ್ಲಿ ರಾಮೇಶ್ವರದ ಲಿಂಗ ಸ್ಥಾಪನೆಯಾಯಿತು ಎಂಬುದಕ್ಕೆ ಕಾರಣವಾಗಿದೆ. ಈ ಸಂದರ್ಭದಲ್ಲಿ ಕೆಲವರಿಗೆ ಶಿವನು ಹೆಚ್ಚೋ ಅಥವಾ ಹರಿ ಹೆಚ್ಚೋ ಹರನು ಹೆಚ್ಚೋ ಎಂಬ ಭೇದ ಭಾವಗಳು ಬೇಡ. ಹರಿಹರರಲ್ಲಿ ಯಾವ ಭೇದವೂ ಇಲ್ಲ. ಹರಿಹರರಿಬ್ಬರು ಒಂದೇ ಪರಬ್ರಹ್ಮನ ಭಿನ್ನ ಭಿನ್ನ ಸ್ವರೂಪಗಳು. ರಾಕ್ಷಸರಾಜನಾದ ವಿಭೀಷಣನು ಇಲ್ಲಿಗೆ ಬಂದಿದ್ದನು. ಅಂದರೆ ವಿಭೀಷಣನು ಅದೇ ಪ್ರದೇಶದಲ್ಲಿ, ಅಂದರೆ ಸೇತುವೆ ಕಟ್ಟುವ ಆರಂಭದ ಆ ಸೇತುಬಂಧ ಪ್ರದೇಶದಲ್ಲಿಯೇ ರಾಮನನ್ನು ಭೇಟಿಯಾಗಿ ರಾಮನೊಡನೆ ಆ ಸೇತುವೆ ಕಟ್ಟುವುದಕ್ಕೆ ಸಹಾಯಕನಾಗಿ ಆ ಲಂಕೆಗೆ ಸೇತುವೆಯನ್ನು ನಿರ್ಮಿಸಲಾಯಿತು. ರಾಕ್ಷಸರಾಜನಾದ ವಿಭೀಷಣನು ಇಲ್ಲಿಗೆ ಬಂದಿದ್ದನು. ಸೀತೆ, ಇದು ಇಲ್ಲಿ ಸುಗ್ರೀವನ ರಮಣೀಯ ನಗರವಾದ ಸುಂದರವಾದ ಕಾರಣಗಳಿಂದ ಕೂಡಿದ ಕಿಷ್ಕಿಂಧೆಯು ಕಾಣಿಸುತ್ತಿದೆ. ಇಲ್ಲಿ ನಾನು ವಾಲಿಯನ್ನು ಕೊಂದೆನು. ಆಗ ವಾಲಿ ಪಾಲಿತವಾದ ಕಿಷ್ಕಿಂಧಾ ಪಟ್ಟಣವನ್ನು ನೋಡಿ, ಇಲ್ಲಿ ಬಹಳ ದೀರ್ಘಕಾಲದಿಂದ ಕಿಷ್ಕಿಂಧೆಯನ್ನು ಪಾಲಿಸುತ್ತಿದ್ದವನು ವಾಲಿರಾಜನೇ. ಈಗ ಕೆಲವು ತಿಂಗಳುಗಳಿಂದಲೇ ಸುಗ್ರೀವನು ಅಲ್ಲಿ ರಾಜನಾಗಿರುವುದು. ಆ ಕಾರಣದಿಂದಾಗಿ ಕಿಷ್ಕಿಂಧಾ ಪಟ್ಟಣವನ್ನು ವಾಲಿಪಾಲಿತವಾದ ಕಿಷ್ಕಿಂಧಾ ಪಟ್ಟಣವೆಂದು ಹೇಳುವುದರಲ್ಲಿ ಯಾವ ತಪ್ಪೂ ಇಲ್ಲ.
ಆ ವಾಲಿ ಪಾಲಿತವಾದ ಕಿಷ್ಕಿಂಧಾ ಪಟ್ಟಣವನ್ನು ನೋಡಿ ಸೀತೆಯು ಪ್ರೇಮದಿಂದಲೂ ಭಯದಿಂದಲೂ ನಮ್ರತೆಯಿಂದಲೂ ರಾಮನನ್ನು ಕುರಿತು, ರಾಜನೇ, ನಿರ್ದೋಷಿಯೇ, ತಾರೆಯೇ ಮೊದಲಾದ ಸುಗ್ರೀವನ ಪ್ರಿಯಪತ್ನಿಯರೊಡನೆಯೂ ಇತರ ವಾನರ ಶ್ರೇಷ್ಠರ ಸ್ತ್ರೀಯರೊಡನೆಯೂ ಒಡಗೂಡಿ ನಿನ್ನ ಜೊತೆಯಲ್ಲಿ ರಾಜಧಾನಿಯಾದ ಅಯೋಧ್ಯೆಗೆ ಹೋಗಲು ಇಚ್ಛಿಸುತ್ತೇನೆ ಎಂದಳು. ಹಾಗೆಯೇ ಆಗಲೆಂದು ರಾಮನು ಕಿಷ್ಕಿಂಧೆಯನ್ನು ಸೇರಿ ವಿಮಾನವನ್ನು ಕೆಳಗಿಳಿಸಿ ಸುಗ್ರೀವನನ್ನು ನೋಡುತ್ತಾ, ವಾನರ ಶ್ರೇಷ್ಠನೇ, ವಾನರ ಶ್ರೇಷ್ಠರೆಲ್ಲರೂ ಅವರವರ ಪತ್ನಿಯರೊಡಗೂಡಿ ಸೀತೆಯೊಡನೆ ಅಯೋಧ್ಯೆಗೆ ಬರುವಂತೆ ಹೇಳು. ಎಲೈ ಮಹಾಬಲನೆ ಸುಗ್ರೀವ, ಕಪಿರಾಜ, ನೀನು ಕೂಡ ನಿನ್ನ ಸ್ತ್ರೀಯರೆಲ್ಲರೊಡನೆ ಬಾ, ತ್ವರೆಪಡಿಸು, ಹೋಗೋಣ ಎಂದು ಹೇಳಿದನು. ಅಮಿತ ತೇಜೋವಂತನಾದ ರಾಮನು ಹೀಗೆ ಹೇಳಲು ಸಂಪದ್ಯುಕ್ತನಾದ ಕಪಿರಾಜ ಸುಗ್ರೀವನು ಅವರೆಲ್ಲ ಅಂದರೆ ಎಲ್ಲ ಕಪಿನಾಯಕರೊಡಗೂಡಿ ಬೇಗನೆ ತನ್ನ ಅಂತಃಪುರಕ್ಕೆ ಬಂದು ತಾರೆಯನ್ನು ನೋಡಿ, ಪ್ರಿಯಳೇ, ಮಹಾತ್ಮರಾದ ವಾನರರ ಪತ್ನಿಯರೊಡಗೂಡಿ ನೀನು ಅಯೋಧ್ಯೆಗೆ ಬಾ. ಇದು ಸೀತೆಗೆ ಸಂತೋಷವನ್ನು ಉಂಟು ಮಾಡುವುದಕ್ಕಾಗಿ ರಾಮನ ಅನುಮತಿ ದೊರೆತಿದೆ. ವಾನರ ಪತ್ನಿಯರನ್ನು ಕರೆದುಕೊಂಡು ನೀನು ಬೇಗ ಹೊರಟು ಬಾ, ಹೋಗೋಣ. ಅಯೋಧ್ಯೆಯನ್ನು ದಶರಥನ ಸ್ತ್ರೀಯರೆಲ್ಲರನ್ನೂ ತೋರಿಸೋಣ ಎಂದು ಹೇಳಿದನು. ಸುಗ್ರೀವನ ಮಾತನ್ನು ಕೇಳಿ ಸರ್ವಾಂಗ ಸುಂದರಿಯಾದ ತಾರೆಯು ವಾನರ ಪತ್ನಿಯರೆಲ್ಲರನ್ನೂ ಕರೆದು, ವಾನರರೆಲ್ಲರೊಡನೆ ಹೋಗಬೇಕೆಂದು ಸುಗ್ರೀವನ ಆಜ್ಞೆಯಾಗಿದೆ. ಅಯೋಧ್ಯೆಯನ್ನು ನೋಡುವುದು, ಪುರಜನ ಗ್ರಾಮ ಜನರೊಡನೆ ರಾಮನು ಅಯೋಧ್ಯೆಗೆ ಪ್ರವೇಶ ಮಾಡುವುದನ್ನು ನೋಡುವುದು, ದಶರಥನ ಸ್ತ್ರೀಯರೆಲ್ಲರ ಐಶ್ವರ್ಯವನ್ನು ನೋಡುವುದು ನನಗೂ ಪ್ರಿಯವಾದ ವಿಷಯವೇ ಎಂದಳು. ವಾನರ ಪತ್ನಿಯರೆಲ್ಲರೂ ತಾರೆಯ ಅಪ್ಪಣೆಯನ್ನು ಪಡೆದವರಾಗಿ ಕ್ರಮವರಿತು ಅಲಂಕರಿಸಿಕೊಂಡು ವಿಮಾನಕ್ಕೆ ಪ್ರದಕ್ಷಿಣೆ ಮಾಡಿ ಸೀತೆಯ ದರ್ಶನವನ್ನು ಮಾಡುವ ಲಾಲಸೆಯಿಂದ ವಿಮಾನವನ್ನು ಏರಿದರು. ಅವರೆಲ್ಲರೂ ವಿಮಾನವನ್ನು ಏರಿದ ಕೂಡಲೇ ವಿಮಾನವು ಎದ್ದುದನ್ನು ನೋಡಿ ಋಷ್ಯಮೂಕದ ಸಮೀಪದಲ್ಲಿ ಪುನಃ ರಾಮನು ಸೀತೆಗೆ ಇಂತೆಂದನು: ಸೀತೆ, ಇದು ಋಷ್ಯಮೂಕವೆಂಬ ದೊಡ್ಡ ಬೆಟ್ಟವು ಹೊಂಬಣ್ಣದ ಮೂಲಿಕಾದಿಗಳಿಂದ ಕೂಡಿ ಮಿಂಚಿನಿಂದ ಕೂಡಿದ ಮೇಘದಂತೆ ಕಾಣಿಸುತ್ತಿದೆ. ಇಲ್ಲಿಯೇ ನಾನು ಕಪಿರಾಜನಾದ ಸುಗ್ರೀವನನ್ನು ಸಂಧಿಸಿ ವಾಲಿಯನ್ನು ಕೊಲ್ಲುವೆನೆಂದು ಅವನಿಗೆ ವಚನ ಕೊಟ್ಟದು. ಇದು ಇಲ್ಲಿ ಪಂಪಾ ಸರೋವರವು ಕಮಲಗಳಿಂದಲೂ ರಮಣೀಯವಾದ ಕಾನನಗಳಿಂದಲೂ ಕೂಡಿ ಕಾಣಿಸುತ್ತಿದೆ. ನಿನ್ನನ್ನು ಅಗಲಿ ಕಡು ದುಃಖದಿಂದ ಇಲ್ಲಿ ನಾನು ಪ್ರಲಾಪಿಸಿದೆನು. ಇದರ ತೀರದಲ್ಲಿ ಧರ್ಮಚಾರಿಣಿಯಾದ ಶಬರಿಯನ್ನು ನಾನು ದರ್ಶನ ಮಾಡಿದೆ. ಇಲ್ಲಿ ಯೋಜನದುದ್ದ ತೋಳುಗಳುಳ್ಳ ಕಬಂಧನನ್ನು ನಾನು ಕೊಂದೆ. ಸೀತೆ, ಇಲ್ಲಿ ಕಾಣುತ್ತಿದೆ ಜನಸ್ಥಾನ, ಅದು ಆ ಸಂಪತ್ಕರವಾದ ಮರ. ಎಲೈ ವಿಲಾಸಿನಿ, ನಿನಗಾಗಿ ಇಲ್ಲಿ ಕ್ರೂರಿ ರಾವಣನಿಗೂ ಮಹಾತ್ಮ ಜಟಾಯುವಿಗೂ ದೊಡ್ಡ ಯುದ್ಧವು ಜರುಗಿತು. ಇಲ್ಲಿ ಖರದೂಷಣರು ಮಹಾಪರಾಕ್ರಮಿಯಾದ ತ್ರಿಶಿರನು ನೇರವಾಗಿ ಹೋಗುವ ನನ್ನ ಬಾಣಗಳಿಂದ ಕೆಡವಲ್ಪಟ್ಟರು. ಸುಂದರಿ, ಇದು ನಮ್ಮ ಆಶ್ರಮವಿದ್ದ ಸ್ಥಳ. ರಾಕ್ಷಸರಾಜ ರಾವಣನು ನಿನ್ನನ್ನು ಬಲಾತ್ಕರಿಸಿ ಅಪಹರಿಸಿಕೊಂಡು ಹೋದ ಸ್ಥಳವಿದು. ನೋಡುವುದಕ್ಕೆ ಅಂದವಾದ ಸುಂದರವಾದ ಆ ನಮ್ಮ ಪರ್ಣಶಾಲೆಯು ಹಾಗೆ ಅಂದರೆ ಹಿಂದೆ ಇದ್ದಂತೆಯೇ ಇದೆ.
ಶಾಂತವೂ ಮಂಗಳಕರವೂ ಆದ ನೀರಿನಿಂದ ಕೂಡಿದ ರಮಣೀಯವಾದ ಗೋದಾವರಿ ನದಿ ಇದು. ಸೀತೆ, ನೋಡು, ಇಲ್ಲಿ ಕಾಣಿಸುತ್ತಿದೆ ಅಗಸ್ತ್ಯರ ಆಶ್ರಮ. ಥಳಥಳ ಹೊಳೆಯುತ್ತಿರುವ ಇದು ಮಹಾತ್ಮರಾದ ಸುತೀಕ್ಷ್ಣರ ಆಶ್ರಮ. ವೈದೇಹಿ, ಇಲ್ಲಿ ಶರಭಂಗರ ದೊಡ್ಡ ಆಶ್ರಮ ಕಾಣುತ್ತಿದೆ. ಸಹಸ್ರಾಕ್ಷನು ತ್ರಿಪುರಾಂತಕನೂ ಆದ ಇಂದ್ರನು ಸುತೀಕ್ಷ್ಣರನ್ನು ನೋಡಲು ಇಲ್ಲಿಗೆ ಬಂದಿದ್ದ, ಕ್ಷಮಿಸಿ, ಶರಭಂಗರನ್ನು ನೋಡಲು ಇಲ್ಲಿಗೆ ಬಂದಿದ್ದನು. ಆ ಸ್ಥಳದಲ್ಲಿ ನಾನು ಮಹಾ ಶರೀರಿಯಾದ ವಿರಾಧನನ್ನು ಕೊಂದೆ. ಇದು ಇಲ್ಲಿ ತಾಪಸಾಶ್ರಮಗಳು ಕಾಣಿಸುತ್ತಿವೆ. ಇವರೆಲ್ಲರಿಗೂ ಕುಲಪತಿಯಾದ ಸೂರ್ಯಾಗ್ನಿ ಸಮಾನವಾದ ಕಾಂತಿಯುಳ್ಳ ಅತ್ರಿ ಮಹರ್ಷಿಗಳ ಆಶ್ರಮವಿದು. ಸೀತೆ, ಇಲ್ಲಿ ನೀನು ತಾಪಸಿಯು ಧರ್ಮಚಾರಿಣಿಯೂ ಆದ ಅನಸೂಯೆಯನ್ನು ನೋಡಿದೆ. ಇಲ್ಲಿ ಚಿತ್ರಕೂಟ ಪರ್ವತವು ಪ್ರಕಾಶಿಸುತ್ತಿದೆ. ಕೈಕೇಯಿ ಪುತ್ರನು ನನ್ನನ್ನು ಕೇಳಿಕೊಳ್ಳುವುದಕ್ಕಾಗಿ ಇಲ್ಲಿಗೆ ಬಂದಿದ್ದನು. ಅದು ದೂರದಲ್ಲಿ ಸುಂದರ ಕಾನನಗಳುಳ್ಳ ಯಮುನಾ ನದಿ ಕಾಣುತ್ತಿದೆ. ಸಂಪದ್ಯುಕ್ತವಾದ ಭರದ್ವಾಜಾಶ್ರಮವು ಇಲ್ಲಿ ಕಂಗೊಳಿಸುತ್ತಿದೆ. ಸುಂದರಾಂಗಿ, ತ್ರಿಪಥಗೆ ಎಂಬ ಹೆಸರಿನಿಂದ, ಅಂದರೆ ಮೂರು ಲೋಕಗಳಲ್ಲಿಯೂ ಹರಿಯುವ ನಾನಾ ಪಕ್ಷಿ ತಂಡಗಳಿಂದ ತುಂಬಿ ಬಹಳವಾಗಿ ಹೂಬಿಟ್ಟಿರುವ ಕಾನನಗಳುಳ್ಳ ಗಂಗಾ ನದಿ ಇಲ್ಲಿ ಕಾಣುತ್ತಿದೆ. ಇದು ಶೃಂಗಿಬೇರಪುರ. ಇಲ್ಲಿಯೇ ಗುಹನು ನಮ್ಮನ್ನು ಸಂಧಿಸಿದ್ದನು. ಇದು ಸೀತೆ, ಯೂಪಸ್ತಂಭಗಳ ಅಂದರೆ ಯಜ್ಞ ಮಾಡಲು ನಿರ್ಮಿಸಿದ್ದ ಸಾಲುಗಳಿಂದ ಕೂಡಿದ ಸರಯೂ ನದಿ ಕಾಣಿಸುತ್ತಿದೆ. ನಾನಾ ತರುಲತೆಗಳಿಂದ ತುಂಬಿ ಬಹಳವಾಗಿ ಹೂಬಿಟ್ಟ ಕಾರಣಗಳಿಂದ ಕೂಡಿದೆ ಆ ನದಿ. ಇದು ನಮ್ಮ ತಂದೆಯ ರಾಜಧಾನಿ ಅಯೋಧ್ಯೆ ಕಾಣುತ್ತಿದೆ. ವೈದೇಹಿ, ನಾವು ಹಿಂತಿರುಗಿ ಬಂದೆವು. ಅಯೋಧ್ಯೆಗೆ ನಮಸ್ಕಾರ ಮಾಡು. ಆಗ ವಾನರರೆಲ್ಲರೂ ರಾಕ್ಷಸನಾದ ವಿಭೀಷಣನು ಮೇಲಕ್ಕೆ ನೆಗೆದು ನೆಗೆದು ಆ ಮಂಗಳಕರವೂ ಸುಂದರವೂ ಆದ ಆ ಪಟ್ಟಣವನ್ನು ನೋಡಿದರು. ಬೆಳ್ಳನೆಯ ಪ್ರಾಸಾದಗಳ ಸಾಲುಗಳಿಂದಲೂ ವಿಶಾಲವಾದ ಅಂಗಳಗಳಿಂದಲೂ ಆನೆ ಕುದುರೆಗಳಿಂದಲೂ ತುಂಬಿ ದೇವೇಂದ್ರನ ಅಮರಾವತಿ ಪಟ್ಟಣದಂತಿರುವ ಆ ಅಯೋಧ್ಯ ಪಟ್ಟಣವನ್ನು ಆಗ ವಾನರರು ನೋಡಿದರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 126ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.